ನಮಸ್ಕಾರ, ನಾನು ವಿದ್ಯಾ ಮಂಜುನಾಥ್. ಪೋಷಣಾ ಮಾಸಾಚರಣೆ ಕಾರ್ಯಕ್ರಮ ತಾಯಂದಿರಿಗೆ ಆರೋಗ್ಯಕರ ಜೀವನದ ಆಶಯ. ಅಪೌಷ್ಟಿಕತೆ ನಿರ್ಮೂಲನೆ ಕೇಂದ್ರ ಸರ್ಕಾರ ಹಮ್ಮಿಕೊಂಡಿರುವ ಪೋಷಣಾ ಅಭಿಯಾನವನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸಲು ಎಲ್ಲರ ಸಹಕಾರ ಅಗತ್ಯವಿದೆ ಎಂದು ಪೇಟ ಅಮ್ಮಪುರ ಎ ವಲಯದ ಮೇಲ್ವಿಚಾರಕಿ ಭಾಗಮ್ಮ ಎಚ್ಪಿ ತಿಳಿಸಿದ್ದಾರೆ.
ಅಪೌಷ್ಟಿಕತೆ ನಿರ್ಮೂಲನೆ ಮಾಡಲು ಕೇಂದ್ರ ಸರ್ಕಾರ ಜಾರಿಗೆ ತಂದ ಪೋಷಣ ಅಭಿಯಾನ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರ ಅವಶ್ಯ. ಗರ್ಭಿಣಿ ಬಾಣಂತಿಯರು ಪೌಷ್ಟಿಕ ಆಹಾರ ಸೇವನೆಯಿಂದ ಅಪೌಷ್ಟಿಕತೆಯನ್ನ ನಿವಾರಿಸಲು ಸಾಧ್ಯ ಎಂದು ಪೇಠ ಅಮ್ಮಾಪುರ ಎ ವಲಯದ ಮೇಲ್ವಿಚಾರಕಿ ಭಾಗಮ್ಮ ಎಚ್ಪಿ ಸಲಹೆ ನೀಡಿದರು. ಸುರಪುರ ತಾಲೂಕಿನ ಪೇಠ ಅಮ್ಮಾಪುರ ವಲಯದಿಂದ ಗ್ರಾಮದಲ್ಲಿ ಹಮ್ಮಿಕೊಂಡ ಪೋಷಣಾ ಮಾಸಾಚರಣೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, 6 ವರ್ಷದ ಒಳಗಿನ ಮಕ್ಕಳು, ಗರ್ಭಿಣಿ ಬಾಣಂತಿಯರು, ಕಿಶೋರಿಯರ ಪೌಷ್ಟಿಕ ಆಹಾರ ಗುಣಮಟ್ಟವನ್ನು ಸುಧಾರಿಸುವುದು ಮತ್ತು ರಕ್ತಹೀನತೆಯನ್ನ ತಡೆಗಟ್ಟುವುದೇ ಪೋಷಣ ಮಹಾ ಆಚರಣೆಯ ಅಭಿಯಾನದ ಮುಖ್ಯ ಗುರಿಯಾಗಿದೆ ಎಂದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಮಾತೆ ಸುನೀತಾ ಅವರು ಮಾತನಾಡಿ, ಮಕ್ಕಳಲ್ಲಿ ಬೌದ್ಧಿಕ ಮಟ್ಟ ಸುಧಾರಿಸುವಂತೆ ಹಾಗೂ ಗರ್ಭಿಣಿ ಬಾಣಂತಿಯರು ಉತ್ತಮ ಪೌಷ್ಟಿಕಾಂಶವನ್ನ ಸೇವಿಸಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಆಯೋಜಿಸಲಾಯಿತು. ತರಕಾರಿ ಹಾಗೂ ಆಹಾರ ಮೇಳ, ಅನ್ನ ಪ್ರಸನ್ನ, ರಂಗೋಲಿ ಚಿತ್ತಾರ ಹೀಗೆ ಹಲವು ರೀತಿಯ ಕಾರ್ಯಕ್ರಮಗಳು ನಡೆದು ರಂಗೋಲಿಯ ಚಿತ್ತಾರ ನೋಡುಗರ ಕಣ್ಮನ ಸೆಳೆಯಿತು. ಗರ್ಭಿಣಿ ಬಾಣಂತಿಯರು ಸಂತೋಷ ವ್ಯಕ್ತಪಡಿಸಿದ್ರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸರಸ್ವತಿ ಕಾರ್ಯಕ್ರಮ ಉದ್ಘಾಟಿಸಿದ್ರು. ಲಲಿತಾ ಕುಲಕರ್ಣಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಅನ್ನಪೂರ್ಣ ಹಿರೇಮಠ ಸ್ವಾಗತಿಸಿದ್ರು. ಅರುಣ ಪ್ರಾರ್ಥನೆ ಗೀತೆ ಹಾಡಿದ್ರು. ಪರಮಣ್ಣ ಎಪಿಎಫ್ ನಿರೂಪಿಸಿದ್ರು. ಕುಮಾರಿ ದೀಪಾ ವಂದನಾರ್ಪಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು, ಗರ್ಭಿಣಿ ಬಾಣಂತಿಯರು, ಮಕ್ಕಳು ಹಾಗೂ ಆಶಾ ಕಾರ್ಯಕರ್ತೆಯರು, ಇನ್ನು ಹಲವಾರು ಮಹಿಳೆಯರು ಭಾಗವಹಿಸಿದ್ರು. ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ.